ನಮಸ್ಕಾರ, ನನ್ನ ಹೆಸರು ಸಚಿನ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 2, ಆಮ್ಲ ಮತ್ತು ಪ್ರತ್ಯಾಮ್ಲ ಮತ್ತು ಲವಣಗಳು. 2.8, ನೀರಿನಲ್ಲಿ ಆಮ್ಲೀಯ ವಿದ್ಯುತ್ತನ್ನು ಪ್ರವಹಿಸುತ್ತದೆ. ಬೇಕಾದಂತಹ ವಸ್ತುಗಳು: ಒಂದು ಪರೀಕ್ಷಿಸುವ ಸಾಧನ ಮತ್ತು ಆಲ್ಕೋಹಾಲ್, ಗ್ಲೂಕೋಸ್, ಅಸಮಿತಿಯ ನೀರು, ನಲ್ಲಿ ನೀರು, ಸೋಡಿಯಂ ಕ್ಲೋರೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ, ಒಂದು ವಿನೆಗರ್. ಇವಾಗ ಇದನ್ನು ಪರೀಕ್ಷಿಸೋಣ. ಆಲ್ಕೋಹಾಲಿಂದ ನೋಡೋಣ. ಫಸ್ಟ್ ಸರಿ ಇದೆಯಾ ಅಂತ ಪರೀಕ್ಷಿಸೋಣ. ನಮ್ಮ ಪರೀಕ್ಷೆ ಸರಿ ಇದೆ, ಅಂದರೆ ಇದು ವಿಭಜನೆಗೆ ಒಳಪಟ್ಟಿಲ್ಲ. ಅಂದರೆ ಇದನ್ನು ವಿಭಜನೆಗೆ ಒಳಪಟ್ಟಿಲ್ಲ. ಅಸಮಿತ ನೀರು, ಇದನ್ನು ಇವಾಗ ಪರೀಕ್ಷಿಸೋಣ. ಇದು ಬಲ್ಬ್ ಬೆಳಗ್ತಿಲ್ಲ, ಇದನ್ನು ವಿಭಜನೆಗೆ ಒಳಪಟ್ಟಿಲ್ಲ. ಪರೀಕ್ಷಿಸೋಣ. ನಲ್ಲಿ ನೀರಿನಲ್ಲಿ ವಿದ್ಯುತ್ ಹರಿಯುತ್ತಿದೆ, ಅಂದ್ರೆ ಇದು ವಿಭಜನೆಗೆ ಒಳಪಟ್ಟಿದೆ. ಸೋಡಿಯಂ ಕ್ಲೋರೈಡ್ ದ್ರಾವಣ, ಇದನ್ನು ವಿದ್ಯುತ್ ಹರಿಯುತ್ತಿದೆ, ಅಂದರೆ ಇದನ್ನು ವಿಭಜನೆಗೆ ಒಳಪಟ್ಟಿದೆ. ಕ್ಲೋರಿಕ್, ಇದರಲ್ಲಿ ವಿದ್ಯುತ್ ಹರಿಯುತ್ತಿದೆ, ಅಂದರೆ ವಿಭಜನೆಗೆ ಒಳಪಟ್ಟಿದೆ. ವಿನೆಗರ್ ಅಲ್ಲಿ ವಿದ್ಯುತ್ ಹರಿಯುತ್ತಿದೆ ಎಂದು ನೋಡೋಣ. ವಿನೆಗರ್ ಅಲ್ಲಿ ವಿದ್ಯುತ್ ಹರಿಯುತ್ತಿದೆ, ಅಂದರೆ ಇದನ್ನು ವಿಭಜನೆಗೆ ಒಳಪಟ್ಟಿದೆ. ವಿಭಜನೆಗೆ ಒಳಪಟ್ಟಿಲ್ಲ. ನಲ್ಲಿ ನೀರು ಮತ್ತು ಸೋಡಿಯಂ ಕ್ಲೋರೈಡ್, ಹೈಡ್ರೋಕ್ಲೋರೈಡ್, ವಿನೆಗರ್ ಅಲ್ಲಿ ಪರೀಕ್ಷಿಸಿದಾಗ ಇದು ವಿಭಜನೆಗೆ ಒಳಪಟ್ಟಿದೆ. ಧನ್ಯವಾದಗಳು.